ನಾನ್ ವೆಜ್ ತಿಂದೇ ಇರೋರು ಕೂಡ ಇವಾಗ ಬಿರಿಯಾನಿನ ತಿನ್ಬೋದು. ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ವೆಜಿಟೇಬಲ್ ಬಿರಿಯಾನಿ, ವೆಜ್ ದಮ್ ಬಿರಿಯಾನಿ, ಹಾಗೆ ಮಶ್ರೂಮ್ ಬಿರಿಯಾನಿ, ಪನ್ನೀರ್ ಬಿರಿಯಾನಿ, ಹಾಗೆ ಸೋಯಾ ಬಿರಿಯಾನಿ, ಹಾಗೆ ತುಂಬ ವೆರೈಟೀಸ್ ಆಫ್ ಬಿರಿಯಾನಿಗಳಿದ್ದಾವೆ ವೆಜ್ಜಲ್ಲೂ ಕೂಡ. ಆದರೆ ನೀವು ಯಾವತ್ತಾದ್ರೂ ಟೊಮೆಟೊ ಬಿರಿಯಾನಿನ ಟ್ರೈ ಮಾಡಿದ್ದೀರಾ? ನಿಜ ಮಾಡಿಲ್ಲ ಅಂದರೆ ಈ ವಿಡಿಯೋನ ನೋಡಿ. ಫಸ್ಟು ಟೊಮೆಟೊ ಬಿರಿಯಾನಿನ ಮಾಡ್ಕೊತೀನಿ. ನಿಜವಾಗ್ಲೂ ಇದು ಟಿಫನ್ಗಷ್ಟೇ ಅಲ್ಲ, ಲಂಚ್ ಬಾಕ್ಸು ಕೂಡ ಸಖತ್ತಾಗಿರುತ್ತೆ. ತುಂಬಾ ಡಿಫ್ರೆಂಟ್ ಟೇಸ್ಟಲ್ಲಿ ಇದನ್ನು ನಾವು ನಾನ್ ವೆಜ್ ಬಿರಿಯಾನಿಗಿಂತನೂ ಟೇಸ್ಟ್ ಚೆನ್ನಾಗಿರುತ್ತೆ ಇದು, ಅಷ್ಟು ಚೆನ್ನಾಗಿ ಬರುತ್ತೆ ಈ ಬಿರಿಯಾನಿ ಮಾತ್ರ. Welcome back to my YouTube channel Kannadathi Kairuchi 24. ಇವತ್ತು ನಾನು ನಿಮಗಾಗಿ ಮಾಡಿ ತೋರಿಸ್ತಾ ಇರೋದು ಈ ಟೊಮೆಟೊ ಬಿರಿಯಾನಿ. ಈ ಟೊಮೆಟೊ ಬಿರಿಯಾನಿಗೆ ಇಲ್ಲಿ ನಾನು ಒಂದು ಗಡ್ಡೆ ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು ನಾಲ್ಕೇ ನಾಲ್ಕು ಹಸಿಮೆಣಸಿನ್ಕಾಯಿ, ಒಂದು ಸ್ಟಾರ್ ಮೊಗ್ಗು, ಒಂದೇ ಒಂದು ಜಾವಿತ್ರಿ, 2 ಮರಾಠಿ ಮೊಗ್ಗು, ಹಾಗೆ 1 ಟೇಬಲ್ ಸ್ಪೂನ್ ಸೋಂಪು, ಒಂದು ಕಾಲು ಟೇಬಲ್ ಸ್ಪೂನು ಜೀರಾ, ಹಾಗೆ ಒಂದೇ ಒಂದು ಏಲಕ್ಕಿ ಕಾಯಿ, ಒಂದು 4ರಿಂದ 5 ಲವಂಗ, 2 ಇಂಚು ಚಕ್ಕೆ, ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಹೆಬ್ಬೆಟ್ಟಿನ ಗಾತ್ರ ಶುಂಠಿ, ಹಾಗೆ ಸ್ವಲ್ಪ ಸ್ವಲ್ಪ ನಮ್ಮ ಕುಕ್ಕಿಂಗ್ ಡೆಕೋರೇಷನ್ ಕ್ವೀನ್ ಕೊತ್ತಂಬರಿ ಸೊಪ್ಪನ್ನು ಎಲ್ಲ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಫೈನ್ ಪೇಸ್ಟನ್ನು ಮಾಡಿ ತೊಗೋಬೇಕು, ಓಕೆನಾ? ಇದನ್ನು ಬಂದು ನಾನಿಲ್ಲಿ 2 ಗ್ಲಾಸ್ ಅಕ್ಕಿಗೆ ಮಾಡ್ತಾಯಿದ್ದೀನಿ. ನೋಡಿ, 2 ಗ್ಲಾಸ್ ಅಕ್ಕಿ ಅಂದರೆ ನೀವು ಹೇಳ್ತಾ ಇದ್ದೀರಾ ಅಕ್ಕ ಎಷ್ಟು ಜನ ತಿನ್ಬೋದು ಅಂತಲೂ ಅದನ್ನು ಹೇಳಿ ಅಂತ. ಈ 2 ಗ್ಲಾಸ್ ಅಕ್ಕಿ ಬಂದು ನಮ್ಮ ಮನೆಯಲ್ಲಿ 5ರಿಂದ 6 ಜನ ತಿನ್ಬೋದು, ಓಕೆನಾ? ನಾರ್ಮಲಾಗಿ ತಿನ್ಬೋದು. ಇಲ್ಲಿ ನೋಡಿ ಮಸಾಲೆ ಎಲ್ಲ ರುಬ್ಬಿ ಪಕ್ಕಕ್ಕೆ ಎತ್ತಿಟ್ಮೇಲೆ ಇಲ್ಲಿ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆನ ಸೇರಿಸ್ಕೊಳ್ಳಿ. ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ರೇ ರೈಸ್ ಐಟಮ್ಗೆಲ್ಲ ಚೆನ್ನಾಗಿರುತ್ತೆ. ಬೇಕಾದ್ರೆ ನೀವು ಎಣ್ಣೆ ಹೆಚ್ಚು ಕಮ್ಮಿ ಮಾಡ್ಕೊಳ್ಳಿ, ಕಮ್ಮಿ ಆಯಿತು ಜಾಸ್ತಿ ಆಯಿತು ಬೇಡ. ಅದಕ್ಕೆ ಒಂದು 2ರಿಂದ 3 ಪಲಾವ್ ಎಲೆ ಹಾಕ್ಕೊಂಡು ಒಂದು 3 ಸ್ಲೈಸಾಗಿ ಕಟ್ ಮಾಡಿರೋವಂಥ ಈರುಳ್ಳಿನ ಈ ಥರ ಹಾಕ್ಕೊಳ್ಳಿ. ಹಾಕ್ಕೊಂಡು ಜಸ್ಟ್ ಫ್ರೈ ಮಾಡ್ಕೊಳ್ಳಿ. ಗೋಲ್ಡನ್ ಬ್ರೌನ್ ಬರೋವರೆಗೂ ಅವಶ್ಯಕತೆ ಏನಿಲ್ಲ, ಜಸ್ಟ್ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಇಲ್ಲಿ ನಾವು ರುಬ್ಬಿಟ್ಟಿರುವಂಥ ಮಸಾಲೆನ ಹಾಕ್ಕೊಂಡು ಅದನ್ನು ಕೂಡ ಒಂದು 2 ನಿಮಿಷ ಹಸಿ ವಾಸನೆ ಹೋಗಿ ಎಣ್ಣೆ ಎಲ್ಲ ಸೈಡಲ್ಲಿ ಬಿಡ್ತಾ ಬರುತ್ತೆ, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕು, ಓಕೆನಾ? ನೋಡಿ ಇಲ್ಲಿ ತೋರಿಸ್ತೀನಿ, ನೀಟಾಗಿ ಎಣ್ಣೆ ಎಲ್ಲ ಸೈಡಲ್ಲಿ ಬಿಟ್ಕೊಂಬಂದಿದೆ. ಈ ಟೈಮಲ್ಲಿ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪನ ಅರಿಶಿನನೂ ಹಾಕಿ ಇಲ್ಲಿ ಸೇರಿಸಿ ಮಿಕ್ಸ್ ಮಾಡ್ಕೋಬೇಕು, ಓಕೆನಾ? ನೋಡಿ ಇಲ್ಲಿ ಚೆನ್ನಾಗಿ ಉಪ್ಪು ಅರಿಶಿನ ಎಲ್ಲ ಜಸ್ಟು ಅದು ಕೂಡ 1 ನಿಮಿಷ ಮಿಕ್ಸ್ ಆಗಬೇಕು. ನಿಜವಾಗ್ಲೂ ಈ ಟೊಮೆಟೊ ಬಿರಿಯಾನಿ ಮಾತ್ರ ತುಂಬಾ ಡಿಫ್ರೆಂಟ್ ಟೈಪಲ್ಲಿರುತ್ತೆ, ತುಂಬಾ ಡಿಫ್ರೆಂಟ್ ಟೇಸ್ಟಲ್ಲಿ ಕೂಡ ಇರುತ್ತೆ. ನೋಡಿ ಇಲ್ಲಿ ಉಪ್ಪು ಅರಿಶಿನ ಎಲ್ಲ ಮಿಕ್ಸ್ ಆದಮೇಲೆ ಇಲ್ಲಿ ಒಂದು ಕಾಲು ಲೀಟ್ರ್ ಮೊಸರಲ್ಲಿ ಅರ್ಧ ಮೊಸರನ್ನ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ, ಓಕೆನಾ? ನಿಮಗೆ ಮೆಜರ್ಮೆಂಟ್ ಸರಿಯಾಗಿ ಗೊತ್ತಾಗಲಿ ಅಂತ ಹೇಳ್ತಾ ಇದ್ದೀನಿ. ಕಾಲು ಲೀಟ್ರ್ ಮೊಸರಲ್ಲಿ ಅರ್ಧ ಮೊಸರನ್ನ ಇಲ್ಲಿ ಸೇರಿಸ್ಕೊಂಡು ಮೊಸರೆಲ್ಲ ಹಾಕಿದ್ಮೇಲೆ ಅದನ್ನು ಕೂಡ ಒಂದು 2 ನಿಮಿಷ ಈ ಥರ ಫ್ರೈ ಮಾಡ್ಕೊಳ್ಳಿ. ಮತ್ತೆ ಎಣ್ಣೆ ಎಲ್ಲ ಬಿಟ್ಕೊಳ್ಳೋವರೆಗೂ ಫ್ರೈ ಮಾಡಿ ಇಲ್ಲಿ 1 ಟೇಬಲ್ ಸ್ಪೂನ್ ಧನಿಯಾ ಪುಡಿ, ಸ್ವಲ್ಪ ಸ್ವಲ್ಪ ನಿಮ್ಮ ಖಾರ ನೋಡಿಕೊಂಡು ಖಾರದ ಪುಡಿ ಹಾಕ್ಕೊಳ್ಳಿ, ಯಾಕಂದರೆ ಹಸಿಮೆಣ್ಸಿನ್ಕಾಯಿ ಮುಂಚೆನೇ ಹಾಕಿದ್ದೀವಿ, ಖಾರ ನೋಡ್ಕೊಂಡು ಖಾರದ ಪುಡಿ ಹಾಕ್ಕೊಳ್ಳಿ. ಹಾಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಪುಡಿ. ನಾನಿಲ್ಲಿ ಮನೆಯಲ್ಲಿ ಮಾಡಿರುವಂಥ ಗರಂ ಮಸಾಲ ಪುಡಿನೇ ಹಾಕ್ತಾಯಿದ್ದೀನಿ, ನೀವು ಬೇಕಾದರೆ ಅಂಗಡಿದು ಬೇಕಾದರೂ ಹಾಕ್ಕೋಬೋದು, ಓಕೆನಾ? ಟೇಸ್ಟಲ್ಲಿ ಏನು ವೇರಿಯೇಷನ್ ಆಗಲ್ಲ.
ಪುಡಿನೆಲ್ಲ ಹಾಕಿಬಿಟ್ಟು ಜಸ್ಟ್ ಒಂದು ಮಿಕ್ಸ್ನ ಕೊಡಿ, ಜಾಸ್ತಿ ಹೊತ್ತು ಮಿಕ್ಸ್ ಮಾಡೋ ಅವಶ್ಯಕತೆ ಇಲ್ಲ ಪುಡಿ ಹಾಕಿದ್ಮೇಲೆ. ಇಲ್ಲಿ ನೋಡಿ, ಒಂದು 4 ಮೀಡಿಯಮ್ ಸೈಜ್ ಟೊಮೆಟೊನ ಈ ಥರ ದಪ್ಪ ದಪ್ಪ ಕಟ್ ಮಾಡ್ಕೊಂಡಿದ್ದೀನಿ. ನಿಮ್ಗೇನಾರ ಗೊತ್ತಾಗಿಲ್ಲ ಅಂದರೆ ಮೀಡಿಯಮ್ ಸೈಜ್ ಟೊಮೆಟೊನಲ್ಲಿ ಒಂದು 4 ಭಾಗ ಮಾಡೋಕ್ಕಿದ್ರು ಓಕೆ, ಓಕೆನಾ? ಇಲ್ಲಾಂದರೆ ಈ ಥರ ಇಷ್ಟಿಷ್ಟು ಈ ಥರ ಕ್ಯೂಬ್ಸ್ ಟೈಪಲ್ಲಿ ಕಟ್ ಮಾಡಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಟೊಮೆಟೊನ ಏನಕ್ಕೆ ನಾವು ಲಾಸ್ಟಲ್ಲಿ ಹಾಕ್ತಾಯಿದ್ದೀವಿ ಅಂದರೆ ಟೊಮೆಟೊ ಜಾಸ್ತಿ ಬೇಯಬಾರ್ದು, ಓಕೆನಾ? ಹಾಗೆ ಇರಬೇಕು. ಇಲ್ಲಿ ಜಸ್ಟ್ ಒಂದು ಮಿಕ್ಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಪುಡಿಯಲ್ಲಿ ಹಾಕಿದ್ಮೇಲೆ ಜಸ್ಟ್ ಒಂದು 20 to 30 ಸೆಕೆಂಡಿಂದ ಜಸ್ಟ್ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇಷ್ಟು ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಟೊಮೆಟೊ ಬಿರಿಯಾನಿಗೆ ಬೇಕಾಗಿರೋವಂಥ ಗ್ರೇವಿ ರೆಡಿ ಆಗುತ್ತೆ, ಓಕೆನಾ? ನೋಡಿ, ಇಲ್ಲಿ ನಾನು ಅರ್ಧ ಗಂಟೆ ಮುಂಚೆನೇ ತೊಳೆದು ನೆನೆಸಿಟ್ಟಿರೋವಂಥ ಅಕ್ಕಿನ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ 2 ಗ್ಲಾಸ್ ಅಕ್ಕಿಗೆ ಇಲ್ಲಿ ಒಂದು 3.5 ಗ್ಲಾಸ್ ನೀರನ್ನು ಇಲ್ಲಿ ಹಾಕ್ಕೊತಾ ಇದ್ದೀನಿ, ಬಿಸಿ ನೀರನ್ನು. ನಾನು ಹೇಳ್ತಾ ಇದ್ದೀನಿ, ನೀವು ಹೇಳ್ತೀರಾ ಅಕ್ಕ ನಿಮ್ಮ ಮನೆ ಅಕ್ಕಿ ಚೆನ್ನಾಗಿದೆ, ಯಾವ ಅಕ್ಕಿನ ಯೂಸ್ ಮಾಡ್ತೀರಾ ಹಾಗೆ ಹಿಂಗೆ ಅಂತ. ಅಕ್ಕಿ ಯಾವುದಾದ್ರೂ ಯೂಸ್ ಮಾಡ್ಬೋದು. ಅದನ್ನು ನಾವು ಯಾವುದೇ ಬಾತ್ಗಳನ್ನ ಮಾಡ್ತೀವಿ ಅಂದರೆ ಫಸ್ಟು ಅಕ್ಕಿನ ಒಂದು ಅರ್ಧ ಅರ್ಧ ಗಂಟೆ ನೆನೆಸಿಡಬೇಕು. ಹಾಗೆ ಅನ್ನಕ್ಕೆ ನಾವು ಬಿಸಿ ಬಿಸಿ ಕುದಿಯುವಂಥ ನೀರನ್ನೇ ಹಾಕಬೇಕು, ಓಕೆನಾ? ಇಲ್ಲಿ ನೋಡಿ, ನೀರನ್ನೆಲ್ಲ ಹಾಕಿ ಒಂದು ಕೈ ತಿರುಗಿಸ್ಕೊಳ್ಳಿ, ಉಪ್ಪು ಖಾರ ಸರಿ ಇದೆಯಾ ಚೆಕ್ ಮಾಡ್ಕೊಳ್ಳಿ. ಅದೆಲ್ಲ ಆದಮೇಲೆ ಮತ್ತೊಂದು ನೋಡಿ, ಮತ್ತೊಂದು ಸಲ ಈ ಥರ ಒಂದು ಮಿಕ್ಸ್ ಮಾಡಿಕೊಂಡು ಒಂದು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದೇ ಒಂದು ವಿಸಿಲ್ ತಗೊಳ್ಳಿ. ನಿಜವಾಗ್ಲೂ ಅಮೃತ ಅಂತ ಹೇಳ್ತೀನಿ. ಇದ್ರ ಮುಂದೆ ಯಾವ ಮಟನ್ ಚಿಕನ್ ಬಿರಿಯಾನಿನೂ ಬೇಡ, ಅಷ್ಟು ರುಚಿ ಕೊಡುತ್ತೆ ಈ ಟೊಮೆಟೊ ಬಿರಿಯಾನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೀವು ನೋಡ್ತಾ ಇರ್ಬೋದು. ಫಸ್ಟು ನಾವು ಏನೇ ಅಡುಗೆ ಮಾಡಿದ್ರು ಕಣ್ಣಿಗೆ ಚೆನ್ನಾಗಿ ಕಾಣಬೇಕು, ಮನಸ್ಸಿಗೆ ಖುಷಿ ಆಗಬೇಕು, ನಾಲ್ಗೆ ಅದನ್ನು ಅನುಭವಿಸ್ಬೇಕು. ಆವಾಗಲೇ ನಾವು ಮಾಡಿರೋ ಅಡುಗೆಗೊಂದು ಬೆಲೆ, ಹೌದಲ್ವಾ? ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಾನು ಇವತ್ತು ಹೇಳ್ತಾ ಇದ್ದೀನಿ, ನಾನು ಉಪಯೋಗಿಸೋ ರೈಸ್ ಬಂದು ಸ್ಟೀಮ್ ರೈಸು, ಓಕೆನಾ? ಇದು ಬಂದು 58 ರೂಪಾಯಿ, ನಮ್ಮ ಮನೆಯವ್ರು ತೊಗೊಬರೋದು 58 ರೂಪಾಯಿ. ತುಂಬ ಜನ ನನಗೆ ಅಕ್ಕ ರೈಸು ಎಷ್ಟು ನೀವು ತೊಗೊಬರೋದು, ಅದ್ರ ಕಾಸ್ಟ್ ಎಷ್ಟು, ಅದ್ರ ಪ್ರೈಸ್ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಇದು ಕೆಜಿ ಬಂದು 58 ರೂಪಾಯಿ ಇದೆ. ಸ್ಟೀಮ್ ರೈಸ್ನ ನಾನು ಯೂಸ್ ಮಾಡ್ತೀನಿ, ಓಕೆನಾ? ನೋಡಿ ಇಲ್ಲಿ ಫೈನಲಿ ನಮ್ಮ ಟೊಮೆಟೊ ಬಿರಿಯಾನಿ ರೆಡಿ ಆಯಿತು. ಟೇಸ್ಟ್ ಮಾತ್ರ ಅದ್ಭುತವಾಗಿರುತ್ತೆ. ನಿಜವಾಗ್ಲೂ ತಿಂತಾಯಿದ್ರೆ ಡಿಫ್ರೆಂಟ್ ಟೇಸ್ಟಲ್ಲಿ ಸಖತ್ತಾಗಿರುವಂಥ ಒಂದು ರೈಸ್ ಐಟಮು ಟಿಫನ್ ಆ್ಯಂಡ್ ಲಂಚ್ಗೆ ರೆಡಿ ಆಯಿತು, ಓಕೆನಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಫಾಲೋ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬಂದು ಸೇರುತ್ತೆ. ವಿಡಿಯೋ ನೋಡಿದ್ಮೇಲೆ ಒಂದು ಲೈಕು ಕಮೆಂಟನ್ನು ಕೊಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ನೀವು ಕೊಡೋ ಒಂದು ಲೈಕು ಕಮೆಂಟ್ ನಂಗೆ ನೆಕ್ಸ್ಟ್ ವಿಡಿಯೋಗೆ ಮೋಟಿವೇಶನಲ್ ಆಗಿರುತ್ತೆ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much, love you all ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಒಂದು ಸಲ ಈ ಟೊಮೆಟೊ ಬಿರಿಯಾನಿನ ನಿಮ್ಮ ಮನೇಲಿ ಟ್ರೈ ಮಾಡಲೇಬೇಕು, ಮಾಡಿ ಎಂಜಾಯ್ ಮಾಡಿ. Thank you so much, love you.